ಎಲ್ಲ ಮಾಹಿತಿಗಳು ಕೇಳಿ ಬರ್ತಾ ಇದೆ ಬಟ್ ಯಾವುದೊಂದನ್ನು ನಾವು ತನಿಖೆ ಮಾಡದೆ ಪರಿಶೀಲನೆ ಮಾಡದೆ ಪುರಾವೆ ಇಲ್ಲದೆ ನಾವು ನಮಗೆ ಹೇಳಕ್ ಬಟ್ ನೀವು ಹೇಳಿದ ಪ್ರತಿಯೊಂದು ಅಂಶ ನಮ್ಮ ಗಮನದಲ್ಲಿ ಇದೆ ಅದರ ಬಗ್ಗೆ ಎಲ್ಲಾನು ನಾವು ತನಿಖೆ ಮಾಡ್ತೀವಿ ಈ ಅಸ್ಸಿಗೆ ಬಂದಿದ್ದಾನೆ ಟ್ರೀಟ್ಮೆಂಟ್ ಆಗಿ ಅವನು ಅವನು ಸ್ಟೇಟ್ಮೆಂಟ್ ಕೊಡೋ ಸ್ಥಿತಿಗೆ ಬಂದ ಮೇಲೆ ನಾವು ಏನು ತನಿಖೆಯನ್ನು ಕೈಗೊಂಡಿದ್ದೀವಿ ಇನ್ನ ಚುರುಕುಗೊಳಿಸ್ ಇನ್ನಷ್ಟು ಮಾಹಿತಿ ನಮಗೆ ಏನು ತಿಳಿದು ಬರುತ್ತೆ ತಮ್ಮೆಲ್ಲರ ಜೊತೆ ಹೆಡ್ ಇಂಜುರಿ ಅವನು ಬಿದ್ದ ಅಂತ ಹೇಳಿ ರೈಲ್ವೆ ಪೊಲೀಸರು ಅವನ್ಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿರ್ತಾರೆ ಅದು ಯಾವ ಕಾರಣಕ್ಕಾಗಿ ಬಿದ್ದ ಹೇಗೆ ಆಯಿತು ಅದು ಇನ್ಸಿಡೆಂಟ್ ಅವರು ತನಿಖೆ ಮಾಡೋದಿದೆ ನಾವು ಸಹ ತನಿಖೆಯಲ್ಲಿ ಆ ಅಂಶಗಳನ್ನ ಪರಿಶೀಲನೆ ಅವನು ಮೈಸೂರು ಅವನು ಅವನ ಪ್ರೈಮರಿಯಾಗಿ ನಮಗೆ ಕೇಳಿ ಬರೋ ನಮ್ಗೆ ತಿಳಿದು ಬಂದಿರೋ ಮಾಹಿತಿ ಅವನು ಗೋವಾ ಮಹಾರಾಷ್ಟ್ರ ಕಡೆ ಹೋಗಿ ತಲೆ ಅಂತ ಹೇಳಿ ಅವನು ಪ್ಲಾನ್ ಇತ್ತು ಆ ಕಡೆ ಹೊರಟಿದ್ದ ಅವನು ಮಧ್ಯದಲ್ಲಿ ಇದೊಂದು ಇನ್ಸಿಡೆಂಟ್ ನಡೆದಿದೆ ಆಸ್ ಐ ಸೆಡ್ ಇನ್ವೆಸ್ಟಿಗೇಷನ್ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ನಮಗೆ ಏನೇನು ಅಂಶಗಳು ನಮಗೆ ತಿಳಿದು ಬರುತ್ತೆ ಕಾಲ ಕಾಲಕ್ಕೆ ತಮ್ಮ ನಾವು ಮಹಿಳೆಯರ ಜೊತೆಗೆ ಮಾಡಿದ್ದ ಯಾರಿಗೂ ಇರದಿದ್ದ ಅಂತ ಹೇಳೋದು ಮಾಹಿತಿ ಇದೆ ಅದೇನಾದರೂ ನಾವು ಅದು ರೈಲ್ವೆ ಪೊಲೀಸ್ ಅವರು ತನಿಖೆ ಮಾಡ್ತಾ ಇದ್ದಾರೆ ನಾವು ತನಿಖೆ ಮಾಡ್ತಾ ಇದ್ದೀವಿ ನಾನು ಈಗಾಗಲೇ ಹೇಳಿದ ಹಾಗೆ ತಮ್ಮ ಮುಂದೆ ಏನಾದರೂ ಒಂದು ಹೇಳಬೇಕು ಅಂದರೆ ಒಂದು ಪ್ರೂವ್ ಆಗಿ ಒಂದು ಏನಾದರೂ ನನ್ನ ಹತ್ರ ಒಂದು ಎವಿಡೆನ್ಸು ಪುರಾವೆ ಇದ್ದಾಗ ನಾನು ನಿಮಗೆ ಕಾನ್ಫಿಡೆಂಟ್ ಆಗಿ ಹೇಳಬಹುದು